ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ Jnana sangama ದ ಸದಸ್ಯರಿಗೂ Jnana sangama ಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಜನರು ತಮ್ಮ ಜೀವನಗಳಲ್ಲಿ ಎಲ್ಲ ಕೆಲಸನೂ ಸ್ನೇಹಿತರ ಜೊತೆ ಕೂಡ್ಕೊಂಡು ಅಥವಾ ಗುಂಪಿನ ಜೊತೆಗಿರ್ತಾರೆ. ಕುಟುಂಬದವರು ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ETC ETC ಸ್ನೇಹವರ್ಗ ತುಂಬ ದೊಡ್ಡದಾಗಿರುತ್ತೆ. ಬಟ್ ಎಲ್ಲರಿಂದಲೂ ಒಂದ್ಸರ್ತಿ ತಿರಸ್ಕಾರಕ್ಕೊಳಗಾದ್ರೆ ಒಬ್ಬ ಮನುಷ್ಯ ಲೋನ್ಲಿಯಾಗಿ ಫೀಲ್ ಮಾಡ್ತಾನೆ, ಅಂದರೆ ಏಕಾಂಗಿ ಆಗ್ತಾನೆ. ಅದು ಅಂದರೆ ಆ ಸಂಘದಿಂದ ಹೊರಬಂದ ಮೇಲೆ ಏಕಾಂಗಿತನ ಬಯಸೋದು ಬೇರೆ ಅಥವಾ ಅನುಭವಿಸೋದು ಬೇರೆ, ಅಥವಾ ತನ್ನ ಮಾನಸಿಕ ಒತ್ತಡಗಳು ಮತ್ತು ಮಾನಸಿಕ ಖಿನ್ನತೆಗೆ ಒಳಗಾಗಿ ಏಕಾಂಗಿತನನ ಅನುಭವಿಸೋದು ಬೇರೆ. ಹಾಗಾಗಿ ಇವತ್ತಿನ ದಿನ ವ್ಯಕ್ತಿ ಏಕಾಂಗಿಯಾಗಿದ್ದರೆ ಅಥವಾ ಏಕಾಂಗಿತನ ಅನುಭವಿಸ್ತಾ ಇದ್ರೆ ಅದನ್ನ ಹೇಗೆ ಏಕಾಂಗಿತನದಿಂದ ಹೊರಗಡೆ ಬರಬಹುದು, ಮತ್ತೆ ಏಕಾಂಗಿತನದಲ್ಲಿದ್ದರೆ ಅಥವಾ ಏಕಾಂಗಿತನ ನಿನಗೆ ಅನಿಸ್ತಾ ಇದೆ ಅಂತಂದ್ರೆ, ಅಂದ್ರೆ ಏಕಾಂಗಿತನ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ Loneliness Loneliness ಅಂತ ಇರ್ತೀವಿ. ನನ್ನನ್ನು ಯಾರು ಅಂದ್ರೆ ಅಟೆನ್ಷನ್ ಮಾಡ್ತಾ ಇಲ್ಲ, ನನ್ನ ಮೇಲೆ ಯಾರು ಅಟೆನ್ಷನ್ ಇಲ್ಲ, ನನ್ನನ್ನು ಯಾರು ಗೌರವಿಸ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೇಲೆ ಯಾರು ಕೂಡ ಮಾತನಾಡ್ತಾ ಇಲ್ಲ ಅಥವಾ ನನ್ನನ್ನು ಗಮನಿಸ್ತಾ ಇಲ್ಲ ಅನ್ನುವಂಥದ್ದು ಈ ಜನಗಳ ಧೋರಣೆ ಆಗಿರ್ತದೆ. ಹಾಗಾಗಿ ಈ ಒಂದು Loneliness ಫೀಲ್ ಆಗ್ತಾ ಇದ್ದಾಗ ನೀವು ಕೈಗೊಳ್ಳಬೇಕಾದಂಥ ಕೆಲ ಕಾರ್ಯಗಳನ್ನು ನಾನು ನಿಮ್ಗೆ ಸೂಕ್ಷ್ಮವಾಗಿ ಹೇಳ್ತೇನೆ. ಹಾಗೆ ಇದು ಅತಿಯಾದ್ರೆ ಮುಂದೆ ಯಾವ ರೀತಿ ಮಾರಕ ಅಂತ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಮಾತನಾಡೋಣ. ಯಾಕೆಂದ್ರೆ ನಾನು ಕೂಡ ಈ ಹಿಂದಿನ ದಿನದಲ್ಲಿ ಅಂದ್ರೆ 2023 ಅಥವಾ 22ರಲ್ಲಿ ನನಗೆ ಆದಂಥ ಒಂದು ಕಠಿಣ ಅಂದ್ರೆ ದುರಸ್ಥಿತಿ ಬಂದಾಗ ಅಥವಾ ನನ್ನದೇ ಆದಂಥ ಕೆಲ ಜೀವನ ಅಯೋಮಯವಾದವಾಗ ನಾನು ಕೂಡ ಜನಗಳ ಜೊತೆ ಬೆರೆಯೋಕ್ಕಾಗಲೇ ಇಲ್ಲ. ನನ್ನ ಜೀವನವನ್ನು ಕುರಿತು ನಾನೇ ಯೋಚಿಸಿ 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 ಯಾವಾಗಲೂ ಏಕಾಂಗಿಯಾಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಮತ್ತೆ ನಾನೊಂದು ಮುಗಿದೋಗಿರೋ ಅಥವಾ ನಾನೊಂದು ಮುಗಿದೋಗಿರುವಂಥ ಅಧ್ಯಾಯ ಅಂತ ಕೂಡ ನನ್ನನ್ನು ನಾನು ತೀರ್ಮಾನ ಮಾಡಿದೆ. ಯಾಕೆಂದರೆ ಮೊದಲೆಲ್ಲ ನಾನು ನನ್ನ ಪಾಡಿಗೆ ನಾನು ಎಕ್ಸಿಕ್ಯೂಟಿವ್ ಅಂದರೆ ಒಂದು ಹುದ್ದೆಯಲ್ಲಿ ಇದ್ಕೊಂಡು ಎಲೆಕ್ಟ್ರಿಕಲ್ ಫೀಲ್ಡ್ ಇಂಜಿನಿಯರಿಂಗ್ ಮಾಡ್ತಾ ಅಂದರೆ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ದಾಗ ನನಗೆ ನನ್ನದೇ ಆದಂಥ ಕೆಲ ನಿಬಂಧನೆಗಳಿರ್ತಾ ಇತ್ತು. ಮನೆ ಅಂದರೆ ಮನೆಗೆ ಅಥವಾ ಸ್ನೇಹಿತರು ಅಥವಾ ರಿಲೇಷನ್ನು ಫಂಕ್ಷನ್ಗಳು ಅಟೆಂಡ್ ಮಾಡುವಂಥದ್ದು ಎಲ್ಲ ರೀತಿಯನ್ನು ನಾನು ಗುಂಪಿನಲ್ಲಿರೋನು ಅಥವಾ ಗ್ರೂಪಿನ ಜೊತೆ ಒಡನಾಡಿಯಾಗಿದ್ದವನು. ಆದರೆ ಯಾವಾಗ ನಾನು ಆ ದುಸ್ಥಿತಿಗೆ ಬಂದಾಗ ಎಲ್ಲರೂ ನನ್ನಿಂದ ದೂರವಾದರು. ಯಾಕೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ದುಡ್ಡಿನ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಅಥವಾ ನಾನು ದಾರುಣ ಸ್ಥಿತಿಯಲ್ಲಿದ್ದೀನಿ, ಅಥವಾ ಹೋಗಿ ಮಾತನಾಡಿಸಿದ್ರೆ ಎಲ್ಲೇ ಮೈ ಮೇಲೆ ಬೀಳುತ್ತಾನೋ ಅಥವಾ ಎಲ್ಲ ಜವಾಬ್ದಾರಿಗಳನ್ನು ಎಲ್ಲೇ ಹೆಗಲಿಂದ ಹೆಗಲಿಗೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇರ್ಬೋದು, ಅಥವಾ ನಾನು ಯಾರಿಗೂ ಕೂಡ ಯೂಸ್ಲೆಸ್ ಆಗಿದ್ದರಿಂದ ನನ್ನ ಜೊತೆ ಮಾತಾಡಲಿಲ್ಲ. ಆಗ ನಾನು ಏಕಾಂಗಿಯಾಗಿ ಫೀಲ್ ಮಾಡ್ತಾ ಇದ್ದೆ, ಅಯ್ಯೋ ನನ್ನ ಜೊತೆಗೆ ಯಾರೂ ಮಾತನಾಡಲ್ಲಪ್ಪ, ನಾನು ಯಾರ ಜೊತೆನೂ ಸೇರ್ಕೊಳ್ಳೋಕ್ಕಾಗಲ್ಲ ಇನ್ಮೇಲೆ. ಯಾಕಂದರೆ ಆ ಸ್ಥಿತಿನೇ ಆ ಥರ ಇತ್ತು. ನಾನು ತುಂಬ ಎತ್ತರದಲ್ಲಿದ್ದಂಥ ವ್ಯಕ್ತಿ ಪಾತಾಳಕ್ಕೆ ಕುಸಿದಾಗ ಹೇಗಾಗುತ್ತೋ ಆ ರೀತಿಯಾದಂಥ ಪರಿಸ್ಥಿತಿ ನಾನು ಅನುಭವಿಸ್ತಾ ಇದ್ದೆ.
ಅವಾಗ ನನ್ನ ಯಾವ ರೀತಿ ಬಿಲ್ಡ್ ಮಾಡ್ಬೇಕಲ್ಲ, ಈಗ ನನ್ನ ಸರ್ವೈವಲ್ ಆಫ್ the fittest ಅಂತ ಹೇಳ್ತಾರೆ. ಈಗ ನಾನು ಸೋಷಿಯಲ್ ಅಂದ್ರೆ ಸಮಾಜದಲ್ಲಿ ಹೇಳ್ಬೇಕು ಅಥವಾ ಸಮಾಜದಲ್ಲಿ ಬಾಳ್ವೆ ಮಾಡ್ಬೇಕು ಜನಗಳ ಮಧ್ಯದಲ್ಲಿ, ಅಥವಾ ನಾನು ಸರ್ವೈವ್ ಮಾಡ್ಲೇಬೇಕೀಗ. ಆ ಒಂದು ಸ್ಥಿತಿ ಬಂದಾಗ ನನ್ನನ್ನು ನಾನು ಹುರಿದುಂಬಿಸ್ಕೊಳ್ತಾ ಇದ್ದೆ. ಹೇಗೆ ಅಂತಂದ್ರೆ, ಏನೋ ಒಂದು ಸಣ್ಣ ಕೆಲಸ ಮಾಡಿದ್ರು ಕೂಡ ಆತ್ಮಕ್ಕೆ ಗೌರವ ಕೊಡ್ತಾ ಇದ್ದೆ. ಶಬಾಷ್ ಶಬಾಷ್, ಚೆನ್ನಾಗಿ ಮಾಡಿದೆ ಪ್ರೀತಮ್, ಇವತ್ತು ಇನ್ನೂ ಒಂದು ಒಳ್ಳೆ ಕೆಲಸ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡು, ಆಯ್ತಾ. ರಾತ್ರಿ ಹೊತ್ತಿಗೆ ಮಲಗೋ ಅಷ್ಟೊತ್ತಿಗೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಮಾಡಿರೋ ಎಲ್ಲ ಕೆಲಸಗಳನ್ನ ಪುನರಾವರ್ತಿಸ್ತಾ ಇದ್ದೆ. ಆತ್ಮದ ಅಂದ್ರೆ ನಾನು ಆತ್ಮಾವಲೋಕನ ಮಾಡ್ಕೊಳ್ತಾ ಇದ್ದೆ. ನನ್ನ ಜೀವನದಲ್ಲಿ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಗೊತ್ತಿಲ್ಲ. ನನ್ನ ಜೊತೆಗೆ ನೋಡಿ, ಹುಟ್ಟುವಾಗ ಯಾರು ನನ್ನ ಜೊತೆಗೆ ಬಂದಿಲ್ಲ. ನಾನು ಇದೇ ಒಂದೇ ನನ್ನ ಗಟ್ ಫೀಲ್ ಏನಾಗಿತ್ತು ಅಂತಂದ್ರೆ, ಯಾರು ನಿಮ್ ಜೊತೆಗೆ ಇರ್ತಾರೆ, ಯಾರು ನಿಮಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಥವಾ ಯಾರು ನಿಮಗೆ ಸಹಕಾರ ನೀಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಯಾರು ಇಲ್ಲದೆ ಇದ್ದಾಗ ನಿನ್ನನ್ನು ನೀನು ಹೇಗೆ ಗುರುತಿಸ್ಕೊಳ್ತೀಯ ಅಥವಾ ನಿನ್ನನ್ನು ನೀನು ಹೇಗೆ ಸರ್ವೈವಲ್ ಮಾಡ್ತೀಯ ಅನ್ನೋದು ಮುಖ್ಯ ಆಗಿರ್ತದೆ. ಹಾಗಾಗಿ ನಾನು ಯೋಚನೆ ಮಾಡೋದು ಏನು ಗೊತ್ತಾ, ಯಾರು ಇಲ್ಲ ಅಂದ್ರೆ ಏನು, ಹುಟ್ಟುವಾಗ ನಾನು ಯಾರ ಜೊತೆಗಾದ್ರು ಅಂದ್ರೆ ನಾನು ಏಕಾಂಗಿಯಾಗಿ ತಾನೇ ಬಂದಿದ್ದು, ಹೋಗುವಾಗ ಕೂಡ ಏಕಾಂಗಿಯಾಗಿ ಹೋಗ್ಬೇಕು. ಈ ಮಧ್ಯದಲ್ಲಿ ಅವ್ರಿವ್ರು ನಂಬ್ಕೊಂಡು ಕೂತ್ಕೊಂಡ್ರೆ ಜೀವನ ಆಗುತ್ತಾ ಅನ್ನುವಂಥ ಥಾಟ್ ಪ್ರೊಸೆಸ್ ನಡೀತಾ ಇದ್ದಾಗ ನಾನು ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ಇಬ್ಬರಾದ್ವಿ ನಾವು. ನಾನೊಬ್ನಿದ್ದೆ ಫಸ್ಟು, ನಾನು ಫಿಸಿಕಲಿ ಮಾತನಾಡ್ತಾ ಇದ್ದೆ. ಈಗ ಮೆಂಟಲಿ ಒಬ್ಬ ಮಾತನಾಡೋಕೆ ಶುರು ಮಾಡ್ದ ನನ್ನ ಜೊತೆಗೆ. ಅವನೇ ನನ್ನ ಇನ್ನರ್, ಅಂದ್ರೆ ನನ್ನ ಆತ್ಮ. ಆತ್ಮದ ಜೊತೆಗೆ ಸಂವಾದ ನಡೀತಾ ಇತ್ತು ಪ್ರತಿನಿತ್ಯ. ಅವನು ಸರಿ ಅಂದಿದ್ದನ್ನ ನಾನು ತಪ್ಪು ಅಂತ ವಾದ ಮಾಡ್ತಿದ್ದೆ, ಅವನು ತಪ್ಪು ಅಂದಿದ್ದನ್ನ ನಾನು ಸರಿ ಅಂತ ವಾದ ಮಾಡ್ತಿದ್ದೆ. ಸರಿ ತಪ್ಪುಗಳ ಮಧ್ಯೆ ನನಗೆ ಅರಿವಾಗ್ತಾ ಇತ್ತು ಯಾವ್ದು ಸರಿ ಯಾವ್ದು ತಪ್ಪು ಅಂತ. ನಮ್ಮೊಳಗೆ ನಮ್ಮನ್ನ ನಾವು ಹುಡುಕ್ತಾ ಹುಡುಕ್ತಾ ಹೋದಾಗ ಏನಾಗುತ್ತೆ, ಒಂದು ತಾರ್ಕಿಕ ಹಂತಕ್ಕೆ ಬಂದು ನಿಂತ್ಕೊಳ್ತೀವಿ. ಅದು ಒಳಿತಾಗಿರ್ಬೋದು ಅಥವಾ ಕೆಟ್ಟಕ್ಕಾಗಿರ್ಬೋದು. ಅಥವಾ ಕೆಟ್ಟದ್ದನ್ನೇ ಯೋಚನೆ ಮಾಡಿದಾಗ ಆತ್ಮ ಒಳಿತನ್ನ ಬಯಸುತ್ತೆ. ನೀವು ಮಾನಸಿಕವಾಗಿ ದುರ್ಬಲರಾಗಿದ್ದೀರಿ ಅಂತಂದಾಗ ಆತ್ಮ ನಿಮ್ಮನ್ನ ಆದಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗುವಂತ ಅಥವಾ ನಿಮ್ಮನ್ನ ಸುನಿಶ್ಚಿತಗೊಳಿಸುವಂತ ಕಾರ್ಯಕ್ಕೆ ಕೈ ಹಾಕ್ತದೆ. ಮತ್ತೆ ನಾವು ಏಕಾಂಗಿಯಾಗಿ ಇದ್ದೀವಿ ಅಂತ ನೆಗೆಟಿವ್ ಆಗಿ ಥಾಟ್ ಪ್ರೊಸೆಸ್ ಮಾಡೋಗಿಲ್ಲ, ಥಾಟ್ ಅಂದ್ರೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಳ್ಳೋಗಿಲ್ಲ. ಇದು ಮನುಷ್ಯನಿಗೆ ಎಲ್ಲಿವರೆಗೂ ಖಾಲಿಯಾಗಿರುತ್ತೋ ಅಲ್ಲಿವರೆಗೂ ಇದು ದೆವ್ವದ ಮನೆಯಾಗಿರ್ತದೆ. ನೀವು ಖಾಲಿಯಾಗಿ ಇಟ್ಕೊಂಡ್ರೆ ಬೇಡದೇ ಇರೋ ಆಲೋಚನೆಗಳು, ಬೇಡದೇ ಇರುವಂತ ವಿಚಾರಗಳು ತಲೆಯಲ್ಲಿ ತುಂಬಿಕೊಳ್ಳೋಕೆ ಶುರು ಮಾಡ್ತದೆ. ಅದನ್ನ ಮಾಡಿದ್ರೆ ಹೆಂಗೆ, ಇದನ್ನ ಮಾಡಿದ್ರೆ ಹೆಂಗೆ, ಓ ಅವ್ನು ಹಂಗಂದ ಇವನು ಹಿಂಗಂದ, ಇಷ್ಟೇ ಸಣ್ಣ ವಿಚಾರನ ತಗೊಂಡು ಕತ್ತು ಕತ್ತರಿಸುವವರೆಗೂ ಇದು ಥಾಟ್ ಪ್ರೊಸೆಸ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ಯಾವಾಗಲೂ ಕೆಲಸ ಕೊಡ್ತಾ ಇರ್ಬೇಕು. ತಲೆ ಕೆಲಸ ಎಲ್ಲಿವರೆಗೂ ಕೊಡ್ತಾ ಇರ್ಬೇಕಂದ್ರೆ ಅದು ಸುಸ್ತಾಗಿ ಒಂದಿನ, ಅದು ಬೆಳಗಿಂದ ಸಾಯಂಕಾಲವರೆಗೂ ಕೆಲಸ ಮಾಡಿ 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 ಸುಸ್ತಾಗಿ ಬೆಡ್ ನೋಡಿದ ತಕ್ಷಣ ನಾನು ನಿದ್ರೆ ಮಾಡ್ಬೇಕು, ನಾನು ನಿದ್ರೆ ಮಾಡ್ಬೇಕು, ಈಗ ನಂಗೆ ನಿದ್ರೆ ಬೇಕು, I need some rest ಅಂತ ಹೇಳ್ಬೇಕು. ಅದು ಅಲ್ಲಿವರೆಗೂ ಅದಕ್ಕೆ ಸ್ಟ್ರೆಸ್ ಕೊಡ್ತಾ ಇರ್ಬೇಕು. ಆವಾಗ Loneliness ಅನ್ನುವಂಥದ್ದು ಆಟೋಮೆಟಿಕ್ ಆಗಿ ದೂರ ಆಗುತ್ತೆ. ಮತ್ತೆ ನೀವು ಅದನ್ನೇ ಪ್ರೀತಿಸೋಕೆ ಶುರು ಮಾಡ್ತೀರಾ, ಏಕಾಂಗಿಯಾಗಿರೋದನ್ನೇ ಪ್ರೀತಿಸೋಕೆ ಶುರು ಮಾಡ್ತೀರಾ. ಏಕಾಂಗಿಯಾಗಿರೋದನ್ನ ಒಂದು 4 ದಿನ, ಒಂದು ವಾರ, 15 ದಿನ ಕಷ್ಟ ಆಗ್ಬೋದು ಅಷ್ಟೇ. ಯಾವಾಗ ನೀವು ಏಕಾಂಗಿತನದ ಮೇಲೆ ಹಿಡಿತ ಸಿಗುತ್ತೋ, ನಿಮ್ಮ ಕರ್ತವ್ಯದ ಜೊತೆಗೆ ನೀವು ನಿಮ್ಮನ್ನ ಒಂಟಿಯಾಗಿರಿಸ್ಕೊಂಡು ಒಂಟಿಯಾಗಿರೋದೇ ನಿಮಗೆ ಇಷ್ಟ ಆಗೋಕೆ ಶುರು ಆಗುತ್ತೆ. ಯಾಕಂದ್ರೆ ಅದರಲ್ಲಿ ನಿಮಗೆ ಮಾರ್ಗಗಳು ಬೇರೆ ಬೇರೆ ಸಿಗ್ತಾ ಹೋಗ್ತಾವೆ. ಹಂಗಾಗಿನೇ ಅದನ್ನ ನಾನು ಇಷ್ಟಪಡ್ತೇನೆ, ನಿಮಗೂ ಕೂಡ ಇಷ್ಟಪಡಕ್ಕೆ ಹೇಳ್ತೇನೆ.
ಆದರೆ ಅದನ್ನೇ ಬಿಟ್ಟು ಕೆಲ ಜನ ಏನೇನು ಮಾಡ್ತಾರೆ, ಏಕಾಂಗಿಯಾಗಿ ನನಗೆ ಯಾರು ನನ್ನನ್ನು ಅಟೆನ್ಷನ್ ಕೊಡ್ತಾ ಇಲ್ಲ ನನಗೆ, ಅಥವಾ ನನಗೆ ಯಾರು ನೋಡ್ತಾ ಇಲ್ಲ, ನನ್ನ ಜೊತೆಗೆ ಮಾತನಾಡ್ತಾ ಇಲ್ಲ, ಅಥವಾ ನನ್ನನ್ನು ಏಕಾಂಗಿಯಾಗಿ ಬಿಟ್ಟಿದ್ದಾರೆ, ಯಾರಿಗೂ ನನ್ನ ಕಂಡ್ರೆ ಇಷ್ಟನೇ ಇಲ್ಲ ಅನ್ನುವಂಥ ಭಾವನೆಗಳಿದ್ದವರು ಏನು ಮಾಡ್ತಾರೆ, ತಾವು ಏಕಾಂಗಿಯಾಗಿರೋದಲ್ಲದೆ ಅವರ ಸುತ್ತಮುತ್ತಲು ಕಾಂಟ್ಯಾಕ್ಟ್ಸಲ್ಲಿ ಎಷ್ಟು ಜನ ಇರ್ತಾರಲ್ಲ ಅವರೆಲ್ಲರನ್ನೂ ಕೂಡ ಡಿಪ್ರೆಷನ್ ತಳ್ಳಿಬಿಡ್ತಾರೆ. ಪ್ರತಿನಿತ್ಯ ಒಂದು 20 ಸ್ಟೇಟಸ್ಗಳನ್ನ ಹಾಕುವಂಥದ್ದು, ಅಥವಾ ಇನ್ನಿಪ್ಪತ್ತು ಏನೇನೋ ಬರ್ದು ಬರ್ದು ಹಾಕುವಂಥದ್ದು. ಏನು ಇವನಿಗೆ ಜಗತ್ತಿನಲ್ಲಿ ಯಾರಿಗೂ ಇಲ್ದಿರೋಷ್ಟು ಏಕಾಂಗಿತನ ಆಗಲಿ ಜವಾಬ್ದಾರಿಗಳಾಗಲಿ ಅವನಿಗೆ ಬಂದಿದೆ ಏನೋ ಅನ್ನೋ ರೀತಿ ಫೀಲ್ ಮಾಡ್ತಾ ಇರ್ತಾನೆ. ಅದೆಲ್ಲ ಮಾಡೋದು ತಪ್ಪು ಅನ್ಸುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಏಕಾಂಗಿತನ ಸಿಗೋದು ಬಹಳ ಕಷ್ಟ. ನೋಡಿ, ನಾನು ಹೇಳ್ತೀನಿ ನೋಡಿ, ಎಲ್ಲರಿಗೂ ಕೂಡ ಮದುವೆ ಆಗಿರುತ್ತೆ. ಮದುವೆ ಆದ ತಕ್ಷಣ ಹೆಂಡತಿ ಪ್ರತಿದಿನ ಪೀಡಿಸ್ತಾ ಇರ್ತಾಳೆ, ಅದು ಬೇಕು ಇದು ಬೇಕು ಅಂತ. ಮನೆಯಲ್ಲಿ ತಂದೆ ತಾಯಿ ಅಂದ್ರು, ಅಕ್ಕ ತಂಗಿ ಅಣ್ಣ ತಮ್ಮಂದ್ರು ಎಲ್ಲರೂ ಪೀಡಿಸ್ತಾ ಇರ್ತಾರೆ. ಬಟ್ ನಿಮ್ಗೆ ಎಲ್ಲೋ ಒಂದು ವಿಧದಲ್ಲಿ ಯಾರಿಂದನೂ ಅದೊಂದು ಭಾಗ್ಯ ಸಿಕ್ಕಿದೆ ಅಂದ್ರೆ ಅದನ್ನು ಕಳ್ಕೊಳ್ಳೋಕೆ ಹೋಗ್ಬಾರ್ದು, ಅದನ್ನ ಯೂಟಿಲೈಸ್ ಮಾಡ್ಕೋಬೇಕು. ಹಾಗಾಗಿ ಈ Loneliness ಇದ್ದಿದ್ರಲ್ಲ, ಇದರಲ್ಲಿ ಅಡ್ವಾಂಟೇಜಸ್ಸು ಜಾಸ್ತಿ ಇದೆ, ಡಿಸ್ಅಡ್ವಾಂಟೇಜಸ್ ಜಾಸ್ತಿ ಇದೆ. ಡಿಸ್ಅಡ್ವಾಂಟೇಜಸ್ ಯಾರಿಗೆ? ಯಾರ್ದು ಸೂಕ್ಷ್ಮವಾದಂಥ ಮನಸ್ಸಿರುತ್ತೋ ಅವರು ಈ ಬೇಗನೆ ಮಾನಸಿಕವಾಗಿ, ಅಂದ್ರೆ ಯಾರು ಏನಾದರೂ ಅಂದ ತಕ್ಷಣನೇ ಮನಸ್ಸಿಗೆ ತಗೊಂತಾರಲ್ಲ, ಅಥವಾ ಇನ್ಯಾರೋ ಏನಾದರೂ ಹೇಳಿದ ತಕ್ಷಣನೇ ಅದನ್ನು ಮಾನಸಿಕವಾಗಿ ತುಂಬ ಯೋಚನೆಗಳನ್ನ ಮಾಡಿಕೊಂಡು ಡಿಪ್ರೆಷನ್ಗೆ ಹೋಗೋರು ಇರ್ತಾರಲ್ಲ, ಅವರಿಗೆ ಇದು ತುಂಬಾನೇ ಡಿಸ್ಅಡ್ವಾಂಟೇಜ್ ಆಗಿರುತ್ತೆ. ಯಾಕೆಂತಂದ್ರೆ ಸಾಮಾನ್ಯವಾಗಿ ಸೈಲೆಂಟ್ ಅಂದ್ರೆ ಸಿಂಗಲ್ ಆಗಿ ಅಥವಾ ಏಕಾಂಗಿತನದಲ್ಲಿದ್ದಾಗ ಅವರ ಥಾಟ್ ಪ್ರೊಸೆಸ್ ತುಂಬಾ ಒಂಚೂರು ಸೂಸೈಡ್ ಟೆಂಡೆನ್ಸಿಗಳು ಬರ್ತವೆ. ಆಮೇಲೆ ಈ ಇಲ್ಯೂಷನೇಷನ್ ಆಗುತ್ತೆ, ಅಥವಾ ಇನ್ನೊಂದು ಸರ್ತಿ ಡಿಪ್ರೆಷನ್ ಹೋದ ತಕ್ಷಣ ಅವ್ರು ಮೆಂಟಲಿ ಮೆಂಟಲ್ ಡಿಸಾರ್ಡರ್ಗೆ ಒಳಗಾಗ್ತಾರೆ ಅವರು. MPD ಇರ್ಬೋದು, OCPD ಇರ್ಬೋದು, ಆ ಥರ ಇನ್ನೂ ಹಲವಾರು ಮೆಂಟಲ್ ಹೆಲ್ತ್ನಲ್ಲಿ ಇಶ್ಯೂಸ್ಗಳು ಕಾಣಿಸೋಕೆ ಶುರು ಮಾಡುತ್ತೆ. ಹಾಗಾಗಿ ನಿಮ್ಮನ್ನು ನೀವು ತಾಳ್ಮೆಯಿಂದ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕಂದರೆ ಒಂಟಿತನ ನಿಮ್ಗೆ ಬಂದಿದೆ ಅಂದರೆ ಖುಷಿ ಪಡಿ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕೆ ಒಂಚೂರು ಸಮಯ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. ಹಾಗಾಗಿ ಒಂಟಿತನದೊಂದಿಗೆ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೊಳ್ಳಿ, ಡೀಲ್ ಮಾಡಿ ಅವುಗಳ ಜೊತೆಗೆ. ಒಂಟಿತನ ನೀವು, ನಾನು ಹೇಳ್ತೇನೆ ಸಾಮಾನ್ಯವಾಗಿ ನಾನು ತುಂಬ ದಿನಗಳ ಹಿಂದೆ ಅಪಾಯಿಂಟ್ಮೆಂಟ್ ವಿತ್ ಡಿಸಪಾಯಿಂಟ್ಮೆಂಟ್ ಅಂತ ನಾನು ಬರ್ಕೊಳ್ತಾ ಇದ್ದೆ ಯಾವಾಗಲೂ. ಅಂದರೆ <clears throat> ನನಗೆ ಗೊತ್ತಿಲ್ಲ, ನಾನು ಯಾವಾಗಲೂ ಅನ್ಕೊಂಡಿರೋದು ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ನಲ್ಲಿ ನಾನು ಯಾವಾಗಲೂ ಒಂದು ಅಪಾಯಿಂಟ್ಮೆಂಟ್ನ ಎತ್ತಿಡ್ತಾ ಇದ್ದೆ ಡಿಸಪಾಯಿಂಟ್ಮೆಂಟ್ಗೆ. ನಾನೇನೋ ಒಂದು ಅನ್ಕೊಂಡಿದ್ದೆ, ನಾನು ಡಿಸಪಾಯಿಂಟ್ ಆದರೆ ನಾನು ಅನ್ಕೊಳ್ಳಲ್ಲ, ಯಾಕಂದ್ರೆ ನಾನು ಆಲ್ರೆಡಿ ಅದಕ್ಕೊಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀನಿ, ಅದು ಬರುತ್ತೆ ಅಂತ ನನಗೆ ಗೊತ್ತು, ಡಿಸಪಾಯಿಂಟ್ ಆಗ್ತೀನಿ ಅಂತ ಗೊತ್ತು. ಹಾಗೆ ಈ ಲೋನ್ಲಿನೆಸ್ಗೂ ಕೂಡ ನಾನು ಏನು ಹೇಳ್ತೇನೆ, Deal with loneliness ಅಂತ. ಡೀಲ್ ಅಂದರೆ ಅದ್ರ ಜೊತೆಗೆ ವ್ಯವಹಾರ ಮಾಡುವಂಥದ್ದು, Loneliness ಜೊತೆಗೆ ಅಂದರೆ ಏಕಾಂಗಿಯಾಗಿರೋದಲ್ಲ, ಅದ್ರ ಜೊತೆಗೂ ಕೂಡ ಡೀಲ್ ಮಾಡುವಂಥದ್ದು ಕೂಡ ಮನುಷ್ಯನ ಕಲೆ ಇದು. ಹಾಗೆ ಇನ್ನೂ ಹಲವಾರು ಬರ್ತವೆ ಇದರಲ್ಲಿ, Deal with loneliness. ಆಮೇಲೆ ಯಾರಾದರೂ ನೀವು ಡೀಲ್ ವಿತ್ ಫಿಯರ್ನೆಸ್ ಅಂದರೆ ನಿಮ್ಗೆ ಯಾವ್ದಾದ್ರು ಚಿಂತೆ ಇತ್ತು, ಭಯ ಇತ್ತು, ಅದ್ರ ಜೊತೆಗೂ ನೀವು ಡೀಲ್ ಮಾಡ್ಕೊಳ್ಬೋದು. ಎಲ್ಲವೂ ನಮಗೆ ಬರುವಂಥ ಅನುಭವಗಳಿದಾವಲ್ಲ, ನಿಮ್ಮನ್ನು ಸುನಿಶ್ಚಿತಗೊಳಿಸೋದಕ್ಕೆ ಬರ್ತವೆ. ಅದನ್ನು ನಾವು ಪಾಸಿಟಿವ್ ಆಗಿ ತೊಗೊಂತೀವೋ ಅಥವಾ ನೆಗೆಟಿವ್ ಆಗಿ ತೊಗೊಂತೀವೋ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಏನೇನು ಮಾಡಬಾರ್ದು ಅಂತ ಈಗ ಹೇಳಿದ್ದೀನಿ ನಾನು, ಏನೆಲ್ಲ ಮಾಡ್ಬೋದು ಅಂತ ಕೂಡ ಹೇಳಿದ್ದೀನಿ. ಹಾಗೆ ಈ ಏಕಾಂಗಿತನ ಬಂದು ಮುಗಿದಾದ ಮೇಲೆ ನಿಮ್ಮನ್ನ ನೀವು ಹೊರಗೆ ತಗೊಂಡ್ಬರ್ತೀರಲ್ಲ, ಒಂಚೂರು ಅದು ಆ ಕುಲುಮೆಗೆ ಹಾಕಿ ಕಬ್ಬಣನ ಎತ್ತಿ ಹೊಡೆದು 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 ಅದಕ್ಕೊಂದು ರೂಪ ಕೊಟ್ಟಿರ್ತಾರೆ ನೋಡಿ, ಆ ರೀತಿ ನಿಮ್ಮಲ್ಲೇ ಒಂದು ರೂಪ ಆಗಿರುತ್ತೆ, ನಿಮ್ಗೆ ಒಂದು ರೂಪ ಕಾಣಿಸ್ತಾ ಇರುತ್ತದೆ. ಯಾಕಂದ್ರೆ ಏಕಾಂಗಿ ಆಗಿದ್ದಾಗ ಸಾಮಾನ್ಯವಾಗಿ ವ್ಯಕ್ತಿತ್ವ ಗೊತ್ತಾಗ್ತದೆ ನಿಮ್ದು, ನಿಮ್ಮ ವ್ಯಕ್ತಿತ್ವ ಏನು ಅನ್ನುವಂಥದ್ದು ಗೊತ್ತಾಗ್ತದೆ, ಜನಗಳ ವ್ಯಕ್ತಿತ್ವ ನಿಮಗೆ ಗೊತ್ತಾಗ್ತದೆ. ನೀವು ಯಾವ ಸ್ಥಿತಿಯಲ್ಲಿದ್ರಿ ಆವಾಗ ನಿಮ್ಮ ಸ್ನೇಹಿತರು ನಿಮ್ಮನ್ನ ಕೈ ಬಿಟ್ಟಾಗ ಯಾವ ಸ್ಥಿತಿಯಲ್ಲಿ ನಿಮ್ಮನ್ನ ಕೈ ಬಿಟ್ರಲ್ಲ ಅವರ ವ್ಯಕ್ತಿತ್ವ ಬಯಲಾಗುತ್ತೆ. ಮತ್ತೆ ನೀವು ಏಕಾಂಗಿಯಾಗಿದ್ದಾಗ ನಿಮ್ಮನ್ನ ನೀವು ಯಾವುದ್ರಲ್ಲಿ ತೊಡಗಿಸ್ಕೊಳ್ತಿರಲ್ಲ ಅದರಲ್ಲಿ ನಿಮ್ಮ ವ್ಯಕ್ತಿತ್ವ ಬಯಲಾಗುತ್ತೆ. ಇದು ಆ ಏಕಾಂಗಿತನ ನಿಮಗೆ ಕೊಡುವಂತ ಅಡ್ವಾಂಟೇಜ್ಗಳು ಮತ್ತು ಡಿಸ್ಅಡ್ವಾಂಟೇಜ್ಗಳು. ಏನೇ ಆಗ್ಲಿ, ಮನುಷ್ಯನಿಗೆ ಕಷ್ಟ ಅನ್ನೋದು ಸಹಜ, ಅದು ಪ್ರಕ್ರಿಯೆ. ಯಾಕಂದ್ರೆ ಪ್ರತಿನಿತ್ಯ ಕೂಡ ಗೆಲುವನ್ನೇ ಬಯಸಿದ್ರೆ ಅಥವಾ ಸುಖವನ್ನೇ ಬಯಸಿದ್ರೆ ಕಷ್ಟಪಡೋರು ಯಾರು ಇರಲ್ಲ. ಆವಾಗ ಇಲ್ಲಿ ಆತ್ಮ ಅನ್ನೋದಿದೆಯಲ್ಲ, ಇದಕ್ಕೆ ಬೆಲೆನೇ ಇರಲ್ಲ. ಹಾಗೆ ಮೇಲ್ಗಡೆ ಒಬ್ಬ ಭಗವಂತ ಇದ್ದಾನಲ್ಲ, ಅವನಿಗೂ ಕೂಡ ಬೆಲೆ ಇರಲ್ಲ. ಕೇಳಿದ್ದೆಲ್ಲ ಸಿಗ್ತಾ ಇದ್ರೆ ಅದಕ್ಕೊಂದು ಅರ್ಥನೂ ಇರಲ್ಲ. ಹಾಗೇನೆ ಮನುಷ್ಯನಿಗೆ ಯಾವಾಗ್ಲೂ ಖುಷಿಯಾಗಿರೋದೆ ಅಥವಾ ಯಾವಾಗ್ಲೂ ನಾನು ಸಂತೋಷವಾಗಿರ್ತೀನಿ ಅಂತಂದ್ರೆ ಮನುಷ್ಯನ ಕಷ್ಟಗಳಿಗೆ ಮತ್ತೆ ದುಃಖಗಳಿಗೆ ಜಾಗನೇ ಇರ್ತಾ ಇರ್ಲಿಲ್ಲ. ಅವು ಇದಾವೆ ಅಂತ ನೋವಾದಾಗ ನಾನು ಜೀವಂತವಾಗಿದ್ದೀನಿ ಅಂತ ಅನ್ಸುತ್ತೆ, ಸುಖವಾಗಿದ್ರೆ ನಾನು ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ಪರ್ವೆ ಕೂಡ ಇರಲ್ಲ. ಇದು ಸತ್ಯ. ಇದು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ತುಂಬಾ ಖುಷಿಯಲ್ಲಿದ್ದಾಗ ತುಂಬಾ ಖುಷಿಯಾಗಿರ್ತೀರಿ, ನಿಮ್ಗೆ ಅನುಭವನೇ ಇರಲ್ಲ ನೀನ್ ಸತ್ತಿದೀಯಾ ಬದುಕಿದೀಯಾ ಅಂತ. ಸುಮ್ನೆ ಏನೋ ಹೋಶಲ್ಲಿ ಇರ್ತೀವಿ, ಆ ಹವಾಸಲ್ಲಿ ಇರ್ತೀವಿ, ಇನ್ನೇನೋ ನಡೀತಾ ಇರ್ತದೆ. ಯಾವಾಗ ನಿಮ್ಗೆ ಒಂಚೂರು ದುಃಖ ಬಂದು ಹಿಂಗ್ ಗಿಲ್ದಾಗ, ಓ ಮೈ ಗಾಡ್, ನಾನು ಇನ್ನೂ ಜೀವಂತವಾಗಿದ್ದೀನ, ಇಷ್ಟೊಂದು ಕಷ್ಟ ಇದೆಯಾ, ಓ ಕಷ್ಟ ಫೇಸ್ ಮಾಡೋಕ್ಕಾಗಲ್ಲ ನನಗೆ. ಬಟ್ ನೋಡಿ, ನಿಮ್ಮನ್ನು ಎಚ್ಚರಕ್ಕೆ ಬರುತ್ತೆ, ಅಂದ್ರೆ ಎಚ್ಚರ ಮಾಡೋದಕ್ಕೆ ಬರುತ್ತೆ ಎಲ್ಲ ಕಷ್ಟಗಳು. ಅವನ್ನೆಲ್ಲವನ್ನ ದಾಟ್ಕೊಂಡು ಮುಂದೆ ಬಂದಾಗಲೇ ನಿಮ್ಮ ಕರ್ಮ ಅನ್ನೋ ಎಲ್ಲವನ್ನು ಮುಗಿಸ್ಕೊಂಡು ಬಂದ್ಮೇಲೆ ನಿಮಗೆ ಮೋಕ್ಷ ಅನ್ನುವಂಥದ್ದು ಸಿಗುವಂಥದ್ದು. ಇದು ಇವತ್ತಿನ ಏಕಾಂಗಿತನದ ಬಗ್ಗೆ ಮತ್ತು ಏಕಾಂಗಿತನದ ಕುರಿತಾಗಿರುವಂಥ ಮಾತುಗಳಾಗಿದ್ದು, ಇಲ್ಲಿವರೆಗೆ ಯಾರ್ಯಾರು ನನ್ನ ವಿಡಿಯೋನ ನೋಡಿ, ನಮ್ಮ ಚಾನಲ್ನ ನೋಡಿದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಆದಷ್ಟು ವಿಡಿಯೋಗಳನ್ನ ಬೇರೆ ಬೇರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ. ನಿಮಗೆ ನಿಮ್ಮದೇ ಆದಂಥ ಕಮೆಂಟ್ಗಳು ಅಥವಾ ಅಭಿಪ್ರಾಯಗಳೇನಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು, ವಂದೇ ಭಾರತ ಮಾತರಂ. ಅಂದ್ರೆ ಒಂದು 30.